ಹಾಯ್ ಫ್ರೆಂಡ್ಸ್, ಕೆಲವು ದಿನಗಳಿಂದ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುತ್ತಿದ್ದು, ರಾಜ್ಯದ ಕೆಲವು ಡ್ಯಾಂಗಳಿಗೆ ನೀರಿನ ಒಳಹರಿವು ಶುರುವಾಗಿದೆ. ಇನ್ನು ಕೆಲವು ದಿನಗಳಿಂದ ಶಿವಮೊಗ್ಗದಲ್ಲಿ ಮಳೆಯಾಗುತ್ತಿದ್ದು, ತುಂಗಭದ್ರಾ ಡ್ಯಾಂಗೆ ಒಳಹರಿವು ಸ್ವಲ್ಪ ಪ್ರಮಾಣದಲ್ಲಿ ಶುರುವಾಗಿದೆ. ಇಂದು ತುಂಗಭದ್ರಾ ಡ್ಯಾಂನ ಒಳಹರಿವು ಮತ್ತು ನೀರಿನ ಮಟ್ಟ ಎಷ್ಟು ಇದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇವೆ. ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. tungabhadra dam ನೀರು ಸಂಗ್ರಹ ಸಾಮರ್ಥ್ಯ ಒಂದು ನೂರ ಐದು ಪಾಯಿಂಟ್ ಏಳು ಸೊನ್ನೆ ಟಿ ಎಂ ಸಿ. ಇಂದು ಟಿ ಬಿ ಡ್ಯಾಂನಲ್ಲಿರುವ ನೀರಿನ ಪ್ರಮಾಣ ಮೂರು ಪಾಯಿಂಟ್ ನಾಲ್ಕು ಟಿ ಎಂ ಸಿ ಮಾತ್ರ. ತುಂಗಭದ್ರಾ ಡ್ಯಾಂನ ಮೇಲ್ದಂಡೆ ಮತ್ತು ಕೆಳದಂಡೆ ಕಾಲುವೆಗಳಲ್ಲಿ ನೀರಿನ ಹೊರಹರಿವನ್ನು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. T B dam F R L ಅಂದರೆ ಫುಲ್ ರಿಸರ್ವಯರ್ ಲೆವೆಲ್, ಅಂದರೆ ಡ್ಯಾಮ್ನ ಮಟ್ಟ ಒಂದು ಸಾವಿರದ ಆರುನೂರ ಮೂವತ್ತ್ಮೂರು ಫೀಟ್ ಇದೆ. ಪ್ರೆಸೆಂಟ್ ಲೆವೆಲ್ ಬಂದು ಒಂದು ಸಾವಿರದ ಐದುನೂರ ಎಪ್ಪತ್ತೇಳು ಪಾಯಿಂಟ್ ಐದು ಎರಡು ಫೀಟ್ ನೀರಿದೆ. ಡ್ಯಾಮ್ನ ಒಳಹರಿವು ಐದುನೂರ ಐವತ್ತು ಕ್ಯೂಸೆಕ್ಸ್ ಕಂಡು ಬಂದಿದೆ. ಈ ಒಳಹರಿವು ಈ ಭಾಗದ ಜನರಿಗೆ ಒಂದು ಸಿಹಿ ಸುದ್ದಿಯಾಗಿದೆ. ಇನ್ನೂ ಮುಂಗಾರು ಮಳೆ ರಾಜ್ಯಕ್ಕೆ ಪ್ರವೇಶ ಮಾಡದಿದ್ದರೂ ಮುಂಗಾರು ಪೂರ್ವ ಮಳೆಯಿಂದ ಶಿವಮೊಗ್ಗ, ಉತ್ತರ ಕನ್ನಡ, ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಮುಂಗಾರು ಪೂರ್ವ ಮಳೆ ಅಬ್ಬರಿಸುತ್ತಿದೆ. ತುಂಗಾ ಮತ್ತು ಭದ್ರಾ ನದಿಗಳಿಗೆ ಒಳಹರಿವು ಈಗಾಗಲೇ ಶುರುವಾಗಿದೆ. ಇದರಿಂದ ಸ್ವಲ್ಪ ಪ್ರಮಾಣದ ಒಳಹರಿವು ತುಂಗಭದ್ರಾ ಡ್ಯಾಮ್ಗೆ ಶುರುವಾಗಿದೆ.